ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel Perfect Carz Vlog Kannada. ನನ್ನ ಹೆಸರು ಶಿರೀಷ ಅಂತ. ಇರ ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ನನ್ನ ಚಾನಲಲ್ಲಿ ನಿಮಗೆ ಯೂಸ್ಡ್ ಕಾರ್ಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ನಮ್ಮದು ಆಫೀಸ್ ಇದೆ ಬ್ಯಾಂಗ್ಳೂರ್ ಜೆ ಪಿ ನಗರ ಥರ್ಡ್ ಫೇಸಲ್ಲಿ. ಇಲ್ಲಿ ಆಫೀಸಲ್ಲಿ ಬರುವಂಥ ಸ್ಟಾಕ್ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ. ನನ್ನ ಯೂಟ್ಯೂಬ್ ಚಾನಲಿಂದ ಬಂದಿರೋರಿಗೆ ಆಫರ್ ಏನಂದರೆ all over Karnataka transfer free ಇರುತ್ತೆ. ಟ್ರಾನ್ಸ್ಫರ್ ಚಾರ್ಜಸ್ ಏನು ತಗೊಳ್ಳೋದಿಲ್ಲ ನಾನು.
ಅದೇ ಥರ ಯಾವುದೇ ಥರ office comission ತಗೊಳ್ಳೋದಿಲ್ಲ ಈ ವಿಡಿಯೋ ನೋಡ್ಕೊಂಬರೋರಿಗೆ.
ನಾನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ಡಿಸ್ಪ್ಲೇನಲ್ಲಿ, ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ವೆಹಿಕಲ್ ಇಂಟ್ರೆಸ್ಟೆಡ್ ಇತ್ತು ನೋಡಬೇಕಂದ್ರೆ ಆ ನಂಬರ್ಗೆ ಕಾಲ್ ಮಾಡ್ಬೋದು, ಇಲ್ಲ ಅಂದರೆ ಅದೇ ನಂಬರ್ಗೆ ವಾಟ್ಸಪ್ ಮಾಡ್ಬೋದು. ನಿಮ್ಗೆ ಆ ನಂಬರಲ್ಲಿ ಕ್ಯಾಟ್ಲಾಗ್ ಇದೆ, ಕ್ಯಾಟ್ಲಾಗು ಸಿಗುತ್ತೆ. ಆಫೀಸಲ್ಲಿ ಏನೇನು ಸ್ಟಾಕ್ ಅಪ್ಡೇಟೆಡ್ ಇದೆ ಅದೆಲ್ಲ ಅದರಲ್ಲಿ ಸಿಗುತ್ತೆ ನಿಮಗೆ. ಕಾರ್ಸ್ ಫೋಟೋಸು ಮತ್ತು ಡೀಟೇಲ್ಸ್ ಎಲ್ಲ ಸಿಗುತ್ತೆ. ನನ್ನ ಹತ್ರ ಲೋನ್ ಆಪ್ಷನ್ ಇದೆ.
ಲೋನ್ ನಿಮಗೆ ಟೂ ತೌಸಂಡ್ ಟ್ವೆಲ್ ಮಾಡೆಲಿಂದ ಲೋನ್ ಮಾಡಿಸಿ ಕೊಡ್ತಾ ಇದ್ದೀನಿ. ಆಲ್ ಓವರ್ ಕರ್ನಾಟಕ ಲೋನ್ ಆಗುತ್ತೆ. ಅಪ್ ಟು ನೈಂಟಿ ಪರ್ಸೆಂಟ್ ಗಂಟ ಲೋನ್ ಆಗುತ್ತೆ, ಡಿಪೆಂಡ್ಸ್ ನಿಮ್ಮ ಪ್ರೊಫೈಲು. ಬಂದುಬಿಟ್ಟು ಗಾಡಿ ನೋಡ್ಕೊಳ್ಳಿ, ಆಮೇಲೆ ಲೋನ್ ಪ್ರೊಸೆಸಿಂಗ್ ಸ್ಟಾರ್ಟ್ ಮಾಡೋಣ.
ಇಂಟ್ರೆಸ್ಟೆಡ್ ಇರೋರು ಡೈರೆಕ್ಟಾಗಿ ಬಂದು ಗಾಡಿ ನೋಡ್ಕೊಳ್ಳಿ. ಗಾಡಿ ಇಷ್ಟ ಆಗಿದೆ ಅಂದಮೇಲೆ ಲೋನ್ ಪ್ರೊಸೆಸಿಂಗ್ ಮಾಡ್ತೀನಿ. ವಿಡಿಯೋ ಇವಾಗ ಸ್ಟಾರ್ಟ್ ಮಾಡ್ತೀನಿ, ಎಂಟು ಗಂಟೆ ನೋಡಿ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ, ನನ್ನ ವೀಡಿಯೋನಲ್ಲಿ ನಿಮ್ಗೆ ಇನ್ಫಾರ್ಮೇಷನ್ ಇದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಲ್ಲಿ ಯಾರಾದರೂ ಸೆಕೆಂಡ್ಸ್ ಕಾರ್ಸ್ ನೋಡ್ತಿದ್ದಾರೆ ಅಂದರೆ ಅವ್ರಿಗೆ ಶೇರ್ ಮಾಡಿ. ಆಫೀಸ್ ಅಡ್ರೆಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಡೈರೆಕ್ಟಾಗಿ ಬರ್ಬೋದು. ಬಂದುಬಿಟ್ಟು ನನ್ನ ಹೆಸರು ಶಿರೀಷಾ ಮೇಡಮ್ ಚಾನಲ್ ನೋಡ್ಕೊಂಡು ಬಂದಿರೋದಂತ ಹೇಳಿದರೆ ಸಾಕು, ನಿಮಗೆ ಟ್ರಾನ್ಸ್ಫರ್ ಚಾರ್ಜಸ್ ಏನು ತೊಗೊಳ್ಳೋದಿಲ್ಲ. ನಾನು ಆಫೀಸಲ್ಲೇ ಇರ್ತೀನಿ, ನೀವು ಡೈರೆಕ್ಟಾಗಿ ಬಂದು ಗಾಡಿ ನೋಡ್ಕೋಬೋದು. ವಿಡಿಯೋ ಸ್ಟಾರ್ಟ್ ಮಾಡೋಣ.
ಈ ವಿಡಿಯೋನಲ್ಲಿ ನಿಮಗೆ ಬರೀ ಫೋರ್ ಲ್ಯಾಕ್ಸ್ ಒಳಗಡೆ ವೆಹಿಕಲ್ಸ್ ಮಾತ್ರ ತೋರಿಸ್ತಾ ಇದ್ದೀನಿ. ವಿಡಿಯೋ ಕೊನೆ ಗಂಟ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಸ್ಟಾಕ್ ಹೆಂಗಿದೆ ಅಂತ. ಇವಾಗ ನೀವು ನೋಡ್ತಾ ಇರೋದು Fiat Linea two thousand eleven model, single owner, insurance running ಇದೆ. ಇದರಲ್ಲಿ ಸೆವೆಂಟಿ ತೌಸಂಡ್ ಕಿಲೋಮೀಟರ್ ಡ್ರಿವೆನ್ ಆಗಿದೆ. ಟಿ ಝೆಟ್ ಲೀನಿಯಾನಲ್ಲಿ ಇದು ಟಿ ಝೆಟ್ಟು. ಗಾಡಿ ಅಂತೂ ಫಸ್ಟ್ ಕ್ಲಾಸ್ ಆಗಿದೆ, ತುಂಬ ಚೆನ್ನಾಗಿದೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡ್ತಿದ್ದೀರಲ್ಲ ಹೆಂಗಿದೆ ಅಂತ. ಸೆವೆಂಟಿ ತೌಸಂಡ್ ಕಿಲೋಮೀಟರ್ ಡ್ರೈವೆನ್ ಆಗಿರೋದು, ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಬ್ಯಾಕ್ ಸೀಟ್ ಎಲ್ಲ ನೋಡ್ಕೋಬೋದು. ಪೆಟ್ರೋಲ್ ಫ್ಯೂಲು ಇದು ಪೆಟ್ರೋಲ್ ಇದೆ. ಪ್ರೈಸ್ ಬಂದ್ಬಿಟ್ಟು two lakh forty thousand quoting price ಇದೆ, ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ. ಮ್ಯಾಗ್ ವೀಲ್ಸ್ ಬರುತ್ತೆ, ಏರ್ ಬ್ಯಾಗ್ ಇದೆ ಇದರಲ್ಲಿ. ಗಾಡಿ ನೋಡ್ತಿರ್ಬೋದು ಹೆಂಗಿದೆ ಅಂತ. ಗೋಲ್ಡನ್ ಕಲರು ಲೀನಿಯನಲ್ಲಿ ನನ್ನ ಹತ್ರ ಎರಡು ಆಪ್ಷನ್ ಇದೆ ನಿಮಗೆ. ಡಿಕ್ಕಿ ಸ್ಪೇಸು ಸ್ಟೆಫ್ನಿ ಎಲ್ಲನೂ ನೋಡ್ಕೋಬೋದು. Hundred percent accident free vehicle, genuine recorded, ಯಾವುದೇ ಥರ ಮೀಟರ್ ಟೆಂಪು ಆ ಥರ ಏನೂ ಇಲ್ಲ. ಪ್ರಾಪರ್ ಕರ್ನಾಟಕ ವೆಹಿಕಲ್ ಇದು. ಸ್ಟೆಫ್ನಿ ಎಲ್ಲ ನೋಡ್ತಿದ್ದೀರಲ್ಲ, two thousand eleven model, single owner, insurance running ಇದೆ.
Price two lakh forty five thousand quoting price, negotiable ಆಗುತ್ತೆ. ಒಳ್ಳೆ ಆಫರ್ಗೆ ಮಾಡಿ ಕೊಡ್ತೀನಿ, ಡೈರೆಕ್ಟಾಗಿ ಬಂದುಬಿಡಿ. ಪ್ರೈಸಿಂಗಲ್ಲಂತೂ ಏನು ಜಾಸ್ತಿ ಏನು ಮಾಡೋದಿಲ್ಲ, ಕಡಿಮೆ ಮಾಡಿ ಕೊಡ್ತೀನಿ. ಬಂದುಬಿಟ್ಟು ಒಂದ್ಸಲ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಇಲ್ಲಿ ನೀವು ನೋಡ್ತಾ ಇರೋದು ಹೋಂಡಾ ಜಾಜ್. ಜಾಜ್ ಇದು two thousand sixteen model, second owner, one point two V version. Insurance first first party insurance ಇದೆ. Kilometre sixty four thousand kilometre recorded ಓಡಿದೆ. ವಿ ವಿತ್ ಹಿಸ್ಟ್ರಿ ಸಮೇತ ಕೊಡ್ತೀವಿ. ಇಂಟೀರಿಯರ್ ನೋಡ್ತಿದ್ದೀರಲ್ಲ, ಫುಲ್ ನೀಟಾಗಿದೆ, ಬ್ರ್ಯಾಂಡ್ ನ್ಯೂ ಥರ ಇದೆ ಗಾಡಿ. ಔಟ್ಲುಕ್ ಆಗಿರಲಿ, ಇಂಟೀರಿಯರ್ ಆಗಿರಲಿ, ಬ್ರ್ಯಾಂಡ್ ನ್ಯೂ ಥರ ಇದೆ. Features A C, power steering, power windows, music system ಇದೆ. ವಿತ್ ಏರ್ ಬ್ಯಾಗ್ಸ್ ಬರುತ್ತೆ ಇದರಲ್ಲಿ. ಟಾಪ್ ಎಂಡ್ ವೆಹಿಕಲ್ ಇದು. ಆಟೋಮೆಟಿಕ್, ಮ್ಯಾನ್ಯುವಲ್ ಇಲ್ಲ, ಆಟೋಮೆಟಿಕ್ ಗೇರ್ ಇದು. ಟೈರ್ ಕಂಡೀಷನ್ ನೋಡ್ತಿರ್ಬೋದು ನೀವು, ಮ್ಯಾಗ್ ವೀಲ್ಸ್ ಇದೆ, ಟೈರ್ ಕಂಡೀಷನ್ ಚೆನ್ನಾಗಿದೆ. ಇದ್ರದ್ದು price five lakhs twenty five thousand ಇದೆ, ನೆಗೋಷಿಯಬಲ್ ಆಗುತ್ತೆ. ನೀವು ಮಾರ್ಕ್ ಮಾರ್ಕೆಟಲ್ಲಿ ಪ್ರೈಸಿಂಗ್ ಕಂ ಕಂಪೇರ್ ಮಾಡ್ಬೋದು, ಗಾಡಿಗಳು ಕಂಪೇರ್ ಮಾಡಬೇಕಾಗುತ್ತೆ. ಗಾಡಿ ಹೆಂಗಿದೆ ನೋಡಿ ಆಮೇಲೆ ಪ್ರೈಸಿಂಗ್ ಕಂಪೇರ್ ಮಾಡಬೇಕು. ಗಾಡಿ ಆವ್ರೇಜ್ ಗಾಡಿಗಳು ಸಿಗುತ್ತೆ, ಫಸ್ಟ್ ಕ್ಲಾಸ್ ಆಗಿರೋದು ಸಿಗುತ್ತೆ. ನೀವು ಕಡಿಮೆ ಇರೋ ಕಡೆನೂ ನೋಡಿ, ಜಾಸ್ತಿ ಇರೋ ಕಡೆನೂ ನೋಡಿ, ನಿಮಗೆ ಯಾವುದು ಬೆಟರ್ ಅನಿಸಿದರೆ ಅದು ನೀವು ತಗೋಬೋದು. ಈ ವೆಹಿಕಲ್ಗೆ ಲೋನು ಆಗುತ್ತೆ. Sixteen model, second owner, comprehensive insurance ಇದೆ. Sixty four thousand kilometre driven ಆಗಿದೆ. ಪೆಟ್ರೋಲು ಫ್ಯೂಲ್ ಇದು, ಪೆಟ್ರೋಲ್ ಇರೋದು. Price five lakh twenty five thousand pricing ಇದೆ, ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ. ಪ್ರೈಸಿಂಗ್ ಎಲ್ಲ ಪ್ರೈ ಗಾಡಿಗಳಲ್ಲೂ ಪ್ರೈಸ್ ಕಡಿಮೆ ಆಗುತ್ತೆ, ಯಾವುದೇ ಥರ ಎಕ್ಸ್ಟ್ರಾ ಚಾರ್ಜಸ್ ಏನೂ ಇರೋದಿಲ್ಲ. ನೆಕ್ಸ್ಟ್ ಇಲ್ಲಿ ನೀವು ನೋಡ್ತಾ ಇರೋದು Suzuki Swift V D I, second owner ಇದು. Two thousand ten model, second owner, insurance running ಇದೆ ಇದರಲ್ಲಿ. Kilometre ninety thousand kilometre driven ಆಗಿದೆ. ಇಂಟೀರಿಯರಲ್ಲಿ A C, power steering, power windows, adjustable steering ಬರುತ್ತೆ. ಮ್ಯೂಸಿಕ್ ಸಿಸ್ಟಮಲ್ಲಿ ಇದೆ, ಸ್ಟೀರಿಂಗ್ ಅಡ್ಜಸ್ಟಬಲ್ ಇದೆ, ಸೀಟ್ ಅಡ್ಜಸ್ಟಬಲ್ ಬರುತ್ತೆ ನಿಮಗೆ. ಡೀಸೆಲ್ ಇದು, ಫ್ಯೂಲು ಡೀಸೆಲು, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. Price three lakhs twenty five thousand quoting price ಇದೆ, ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ. ಶಿಫ್ಟಲ್ಲಿ ಆಲ್ಮೋಸ್ಟ್ ಫೋರ್ ಫೈವ್ ವೆಹಿಕಲ್ ಇದೆ ನಮ್ಮ ಹತ್ರ. Silver colour, second owner, two thousand ten model Swift, diesel vehicle. ನೋಡ್ತಾ ಇದ್ದೀರಲ್ಲ ಗಾಡಿ ಹೆಂಗಿದೆ ಅಂತ, ನೀಟಾಗಿದೆ. ಔಟ್ಲುಕ್ ಆಗಿರಲಿ, ಇಂಟೀರಿಯರ್ ಆಗಿರಲಿ, engine wise hundred percent accident free vehicle, showroom history ಸಮೇತ ಕೊಡ್ತೀವಿ. ಇಂಟ್ರೆಸ್ಟೆಡ್ ಇರೋರು ಸ್ಕ್ರೀನ್ ಮೇಲೆ ನಂಬರ್ ಇದೆಯಲ್ಲ, ನಂಬರ್ಗೆ ಕಾಲ್ ಮಾಡಿ ಗಾಡಿ ಅವೈಲಬಲ್ ಇದೆಯಾ ಇಲ್ಲ ಅಂತ ಕೇಳ್ಕೊಂಡು ಬರ್ಬೋದು ನೀವು ಬರೋಕ್ಕಿಂತ ಮುಂಚೆ. ಟೈರ್ ಕಂಡೀಷನ್ ಎಲ್ಲ ನೋಡ್ಕೋಬೋದು. Three lakhs twenty five thousand price ಹಾಕಿದ್ದೀವಿ, ಅದರಲ್ಲೂ ಪ್ರೈಸ್ ನೆಗೋಷಿಯಬಲ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನೀವು ನೋಡ್ತಾ ಇರೋದು ಟೊಯೋಟಾ ಇಟಿಯಾಸು. Etios two thousand eleven model, second owner ಇದೆ ಇದು.
V X limited edition ಇದು. ನೈಂಟಿ ತೌಸಂಡ್ ಕಿಲೋಮೀಟರ್ ಡ್ರೈವೆನ್ ಆಗಿದೆ. ಟೈರ್ ಕಂಡೀಷನ್ ನೋಡ್ತಿದ್ದೀರಲ್ಲ, ಗಾಡಿ ಅಂತೂ ತುಂಬ ಚೆನ್ನಾಗಿದೆ. ಇಂಟೀರಿಯರಲ್ಲಿ ನಮಗೆ A C, power steering, power windows ಇದೆ, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ. ಇದು ಸಿಸ್ಟಮ್ ಎಲ್ಲ ನೋಡ್ಕೋಬೋದು, ಇಂಟೀರಿಯರ್ ಎಲ್ಲ ಹೆಂಗಿದೆ ಅಂತ. ಗಾಡಿ ಅಂತೂ ತುಂಬ ಚೆನ್ನಾಗಿದೆ. Hundred percent accident free vehicle. Normal ಸಣ್ಣ ಪುಟ್ಟ ಟಚಪ್ ಆಗೇ ಆಗಿರುತ್ತೆ. ಸೆಕೆಂಡ್ಸ್ ವೆಹಿಕಲ್ ತೊಗೊಂಡ್ರು ನ್ಯೂ ಥರ ಬೇಕು ಅಂತ ತುಂಬ ಜನ ಕೇಳ್ತಾರೆ. ಸ್ಕ್ರ್ಯಾಚಸ್ ಇತ್ತು ಅಂದರೆ ಯಾರೂ ಇಷ್ಟಪಡೋದಿಲ್ಲ. ನಾರ್ಮಲ್ ಜನರಲ್ ಟಚಪ್ ಪಾಲಿಶ್ ಆ ಥರ ಆಗೇ ಆಗುತ್ತೆ ಗಾಡಿಗಳು ಸೆಕೆಂಡ್ಸಲ್ಲಿ. ಮೇಜರ್ ವರ್ಕ್ ಆ ಥರ ಏನೂ ಇರೋದಿಲ್ಲ. ಯಾವುದೇ ವೆಹಿಕಲ್ ತೊಗೊಂಡ್ರು ಒಂದು ಜನರಲ್ ಸರ್ವಿಸ್ ಮಾಡಬೇಕು. ಇದು ಇನ್ನೊಂದು ಸಲ ಡೀಟೇಲ್ಸ್ ಹೇಳ್ತೀನಿ. Two thousand eleven model, petrol, second owner ಇದೆ. ನೈಂಟಿ ತೌಸಂಡ್ ಕಿಲೋಮೀಟರ್ ಡ್ರೈವೆನ್ ಆಗಿದೆ. Price three lakh forty thousand quoting ಇದೆ. ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ. ನೀವು ಮುಂದೆ ಬಂದು ಕುತ್ಕೊಂಡ್ರೆ ಆದಷ್ಟು ಕಡಿಮೆ ಪ್ರೈಸ್ಗೆ ಕ್ಲೋಸ್ ಮಾಡಿಸಿ ಕೊಡ್ತೀನಿ. ಫೋನಲ್ಲಂತೂ ಪ್ರೈಸಿಂಗ್ ಆಗಲ್ಲ. ಫೋನಲ್ಲಿ ಆಗಂಗಿದ್ರೆ ವೀಡಿಯೋನಲ್ಲಿನೇ ನಾನು ಇನ್ಫಾರ್ಮೇಷನ್ ಕೊಡ್ತಿದ್ದೆ. ಗಾಡಿ ಅಂತೂ ಕ್ಲಿಯರಾಗಿ ತೋರಿಸ್ತೀನಿ. ನಿಮಗೆ ಇಂಟ್ರೆಸ್ಟೆಡ್ ಇದೆ ಅಂದರೆ ಬರ್ಬೋದು ನೀವು. ಆಮೇಲೆ ಕ್ಯಾಟ್ಲಾಗ್ ಸಮೇತ ಸಿಗುತ್ತೆ. ಇದರಲ್ಲಿ ವೀಡಿಯೋನಲ್ಲಿ ಆಗಿಲ್ಲ ಅಂದ್ರೂ ನೀವು ಯಾವುದು ಸ್ಕ್ರೀನ್ಶಾಟ್ ತೊಗೊಂಡು ನನಗೆ ಕಳಿಸಿದರೆ ಅದರದ್ದು ಫೋಟೋಸು ಮತ್ತು ಡೀಟೇಲ್ಸು ಕಳಿಸ್ಕೊಡ್ತೀನಿ ನಿಮಗೆ. Toyota Etios three lakh forty thousand pricing. ಅದರಲ್ಲೂ ಪ್ರೈಸ್ ಕಡಿಮೆ ಆಗುತ್ತೆ. ಮೂರು ಲಕ್ಷ ನಲ್ವತ್ತು ಸಾವಿರ ಹೇಳ್ತಿರೋದು, ಪ್ರೈಸ್ ಕಡಿಮೆ ಆಗುತ್ತೆ. ನೆಕ್ಸ್ಟ್ ನೋಡ್ತಿರೋದು ಚೆವರ್ಲೆಟ್ ಸ್ಪಾರ್ಕ್. ಸ್ಪಾರ್ಕ್ ಇದು ಟು ತೌಸಂಡ್ ಲೆವೆನ್ ಮಾಡೆಲ್ ಇದೆ. L T petrol, single owner ಇರೋದು ಇದು. ಇದು ಸೆವೆಂಟಿ ತೌಸಂಡ್ ಕಿಲೋಮೀಟರ್ ಡ್ರಿವೆನ್ ಆಗಿದೆ, ರೆಕಾರ್ಡೆಡ್ ಓಡಿರೋದು. ಗಾಡಿ ಅಫಿಷಿಯಲ್ ಕಲರು, ರೇರ್ ಕಲರ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇಂಟೀರಿಯರ್ ವೈಸು ಹಂಗೆ ಇಟ್ಕೊಂಡಿದ್ದಾರೆ. ಇಂಟೀರಿಯರಲ್ಲಿ features A C, power steering, four power windows ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್ ಇದೆ. ನೋಡ್ತಾ ಇದ್ದೀರಲ್ಲ, eleven model, single owner, L T top end ಇದು. ಎಲ್ ಟಿ ಬರೋದು. Price one lakh seventy thousand quoting ಇದೆ. ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ. ಒನ್ ಲ್ಯಾಕ್ ಸೆವೆಂಟಿ ತೌಸಂಡ್ ಮಾತ್ರನೇ ನೆಗೋಷಿಯಬಲ್ ಇದೆ ಗಾಡಿ. ಗಾಡಿ ನೋಡ್ತಾ ಇದ್ದೀರಲ್ಲ, ತುಂಬ ಜನ ಹೈ ಪ್ರೈಸು ಹೈ ಪ್ರೈಸ್ ಅಂತಾರೆ. ಪ್ರೈಸಿಂಗ್ ಅಲ್ಲ, ಡೈರೆಕ್ಟಾಗಿ ನೋಡ್ಕೊಳ್ಳಿ. ಈಗ ನಿಮಗೆ ಕಡಿಮೆ ಹಾಕಿರೋ ಕಡೆ ಒಂದ್ಸಲ ಹೋಗಿ ವಿಸಿಟ್ ಕೊಡಿ. ಜಾಸ್ತಿ ಆಗಿರೋ ಕಡೆ ಹೆಂಗೂ ಬಂದಿರ್ತೀರ, ಅಲ್ಲೂ ಒಂದ್ಸಲ ವಿಸಿಟ್ ಕೊಡಿ. ಡೈರೆಕ್ಟಾಗಿ ಗಾಡಿ ನೋಡಿದಾಗ ಏನಕ್ಕೆ ಇವರು ಪ್ರೈಸ್ ಜಾಸ್ತಿ ಹಾಕಿದ್ದಾರೆ ಅಂತ ಗೊತ್ತಾಗುತ್ತೆ, ಏನಕ್ಕೆ ಅವ್ರು ಕಡಿಮೆ ಹಾಕಿದ್ದಾರೆ ಅಂತ ನಿಮಗೆ ಅರ್ಥ ಆಗುತ್ತೆ. ಡೈರೆಕ್ಟಾಗಿ ಬಂದ್ರೇ ಗೊತ್ತಾಗುತ್ತೆ. ಗಾಡಿ ಫೋನಲ್ಲಿ ಎಲ್ಲನೂ ಚೆನ್ನಾಗಿ ಕಾಣಿಸುತ್ತೆ, ಡೈರೆಕ್ಟಾಗಿ ಬಂದು ನೀವು ನೋಡಿದ್ರೇ ಗೊತ್ತಾಗೋದು. ನೋಡಿದ್ದೀರಲ್ಲ, two thousand eleven model, single owner, insurance ಎಲ್ಲ ರನ್ನಿಂಗ್ ಇದೆ. ಸೆವೆಂಟಿ ತೌಸಂಡ್ ಕಿಲೋಮೀಟರ್ ಡ್ರಿವೆನ್ ಆಗಿದೆ. One lakh seventy five thousand price negotiable ಆಗುತ್ತೆ. ಇನ್ನೊಂದು ನೀವು ನೋಡ್ತಾ ಇರೋದು ಚೆವರ್ಲೆಟ್ ಬೀಟ್. ಬೀಟ್ ಇದೆ L S, two thousand eleven model, second owner ಇದೆ. ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಇದರಲ್ಲಿ Seventy two thousand kilometer driven ಆಗಿದೆ ಇದು. ಸ್ಕೈ ಬ್ಲೂ ಕಲರು. ಪ್ರೈಸಿಂಗ್ ಬಂದು one lakh seven sorry one lakh ninety thousand ಇದು ಪ್ರೈಸು, ನೆಗೋಷಿಯಬಲ್ ಆಗುತ್ತೆ. ಒಂದು ಲಕ್ಷದ ತೊಂಬತ್ತು ಸಾವಿರ ಪ್ರೈಸ್ ಹಾಕಿದ್ದೀವಿ, ನೆಗೋಷಿಯಬಲ್ ಇದೆ. ಇಂಟೀರಿಯರಲ್ಲಿ A C, power steering, power windows front ಬರುತ್ತೆ, ಬ್ಯಾಕ್ ಸೈಡ್ ಬರಲ್ಲ. ಇದರಲ್ಲಿ ಮ್ಯೂಸಿಕ್ ಸಿಸ್ಟಮ್ ಯಾವುದೂ ಇಲ್ಲ. ಎ ಸಿ ಇದೆ. ಫ್ರಂಟ್ ಟೂ ಪವರ್ ವಿಂಡೋಸ್ ಬರುತ್ತೆ, ಬ್ಯಾಕ್ ಸೈಡ್ ನಿಮಗೆ ಮ್ಯಾನ್ಯುವಲ್ ಇರೋದು ಇದು. Pricing one lakh ninety thousand ಇದೆ, ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ. Two thousand eleven model Beat, hundred percent accident free vehicle. ತಗೊಂಡ್ರೆ ಒಂದು ಜನರಲ್ ಸರ್ವಿಸ್, ಯಾವುದೇ ಥರ ಒಂದು ರೂಪಾಯಿ ಖರ್ಚಿಲ್ಲ, ಅದು ಇದು ಅಂತ ನಾನು ಹೇಳೋದಿಲ್ಲ. ನಾರ್ಮಲಿ ಸೆಕೆಂಡ್ಸಲ್ಲಿ ತೊಗೊಂಡ್ರೆ ಜನರಲ್ ವರ್ಕ್ ಇದ್ದೇ ಇರುತ್ತೆ, ಅದು ಮಾಡಿಸ್ಕೊಳ್ಳೇಬೇಕು, ಆವಾಗಲೇ ನಮಗೂ ಓಡ್ಸೋಕ್ಕಾಗೋದು. ಡಿಕ್ಕಿ ಸ್ಪೇಸು, ಸ್ಟೆಫ್ನಿ ಎಲ್ಲನೂ ನೋಡ್ಬೋದು ನೀವು. ಸುಮ್ಮನೆ ಏನೋ ಹೇಳಿಬಿಟ್ಟು ಮತ್ತೆ ಡೈರೆಕ್ಟಾಗಿ ಬಂದಾಗ ಅಂದಿಲ್ಲ, ಹಿಂಗೆ ಹಿಂಗಿಲ್ಲ ಅಂತ ಹೇಳೋದು ಬೇಡ. ದೂರದಿಂದ ವೀಡಿಯೋಸ್ ನೋಡ್ಕೊಂಡು ಬರೋರು ತುಂಬ ಜನ ಇರ್ತಾರೆ, ಅವ್ರಿಗೆಲ್ಲ ಯೂಸ್ ಆಗಲಿ ಅಂತ ಹೇಳಿ ವಿಡಿಯೋ ಮಾಡ್ತಿರೋದು. ನಮ್ಮ ಹತ್ರ ಫೇಸ್ಬುಕ್ಕಲ್ಲಿ, ಓಎಲ್ಎಕ್ಸಲ್ಲಿ ಎಲ್ಲ ಕಡೆ ಹಾಕಿರ್ತೀವಿ, ಬರ್ತಾರೆ ಅವರೆಲ್ಲ, ನಿಯರೆಸ್ಟ್ ಇರೋರು ಬರ್ತಾರೆ. ಈ ವಿಡಿಯೋ ಮುಖಾಂತರ ಬರೋರು ಏನಂದರೆ ತುಂಬ ಲಾಂಗಿಂದ ವಿಡಿಯೋ ನೋಡಿಕೊಂಡು ಕ್ಲಿಯರಾಗಿ ಬರ್ತಾರಲ್ಲ, ಅವ್ರಿಗೆ ಯೂಸ್ ಆಗಲಿ ಅಂತ ಹೇಳಿ ಮಾತ್ರ ವಿಡಿಯೋ ಮಾಡ್ತಿರೋದು. ನೆಕ್ಸ್ಟ್ ಇಲ್ಲಿ ನೀವು ನೋಡ್ತಾ ಇರೋದು Maruti Suzuki Ritz Z X I top end vehicle, two thousand nine model ಇದೆ, second owner, forty eight thousand kilometer driven ಆಗಿದೆ ಇದು. ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಎಫ್ ಸಿ ಬಂದುಬಿಟ್ಟು ಫ್ರೆಶ್ ಎಫ್ ಸಿ ಮಾಡಿಸಿ ಕೊಡ್ತಿದ್ದಾರೆ ಕಸ್ಟಮರು. ಡೀಲರ್ದು, ಕಸ್ಟಮರ್ಸ್ದೇನಿಲ್ಲ. ಇವಾಗ ನೀವು ನೋಡ್ತಿರೋದು ಎಲ್ಲದರಲ್ಲೂ ಏಯ್ಟಿ ಪರ್ಸೆಂಟ್ ಡೀಲರ್ಸ್ದೇನಿದೆ, ಡೈರೆಕ್ಟ್ ಕಸ್ಟಮರ್ದು ಯಾರ್ದು ಇಲ್ಲ. ಇಂಟೀರಿಯರಲ್ಲಿ A C, power steering, power windows, adjustable steering ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್ ಇದೆ, ಟೂ ಏರ್ ಬ್ಯಾಗ್ಸ್ ಬರುತ್ತೆ ಇದರಲ್ಲಿ. ನೋಡ್ತಿರ್ಬೋದು ಗಾಡಿ ಹೆಂಗಿದೆ ಅಂತ. ನಾರ್ಮಲ್ ಟಚಪ್ ಪಾಲಿಶ್ ಆಗಿದೆ ಇದು. ಸೀಟ್ ಕವರ್ ಎಲ್ಲ ನೋಡ್ಕೋಬೋದು. ಟಚಪ್ ಪಾಲಿಶ್ ಕಾಮನ್ ಸ್ಕ್ರ್ಯಾಚಸ್ಗೆ ಅದಕ್ಕೆ ಆಗಿರುತ್ತೆ. Hundred percent accident free vehicle, showroom history ಸಮೇತ ಕೊಡ್ತೀನಿ. ಟೈರ್ ಕಂಡೀಷನ್ ನೋಡಿದಿರಲ್ಲ, ಮ್ಯಾಗ್ ವೀಲ್ಸ್ ಇದೆ ಇದರಲ್ಲಿ. Z X I fully loaded vehicle, F C insurance fresh ಮಾಡಿ ಕೊಡ್ತಾರೆ. Forty eight thousand kilometer recorded ಓಡಿರೋದು. Price two lakh eighty five thousand price ಇದೆ, ನೆಗೋಷಿಯಬಲ್ ಆಗುತ್ತೆ. ನೋಡ್ತಿದ್ದೀರಲ್ಲ, ಸ್ಟೆಫ್ನಿ ಎಲ್ಲನೂ ಇದೆ. ಗಾಡಿ ಅಂತೂ ತುಂಬ ಚೆನ್ನಾಗಿದೆ. ರಿಟ್ಸಲ್ಲಿ ಪೆಟ್ರೋಲ್ ವೆಹಿಕಲ್ ಯಾರಾದರೂ ನೋಡ್ತಾ ಇದ್ದೀರಾ ಅಂದರೆ ಬಂದುಬಿಟ್ಟು ಇದು ನೋಡ್ಬೋದು ನೀವು. ಡೈರೆಕ್ಟಾಗಿ ಓಡಿಸಿದ್ರೆ ಒಂದು ಐಡಿಯಾ ಸಿಗುತ್ತೆ. ಟೆಸ್ಟ್ ಡ್ರೈವ್ ಆಪ್ಷನ್ ಇದೆ. ಇನ್ನೂ ನಿಮ್ಗೆ ಐಡಿಯಾ ಇಲ್ಲ ಅಂದರೆ ಮೆಕ್ಯಾನಿಕ್ ಕರ್ಕೊಬಂದು ತೋರಿಸ್ಕೋಬೋದು, ಇಲ್ಲ ಶೋರೂಮ್ಗೆ ತೊಗೊಂಡೋಗಿ ನೀವು ಚೆಕ್ ಮಾಡಿಸ್ಕೋಬೋದು. ಈ ವಿಡಿಯೋನಲ್ಲಿ ನೋಡೋ ವೆಹಿಕಲ್ಸ್ ಯಾವುದೇ ನೀವು ನೋಡಿ ತೊಗೊಂಡ್ರು ಯಾವುದೇ ಥರ office comission ತೊಗೊಳ್ಳೋದಿಲ್ಲ, ಟ್ರಾನ್ಸ್ಫರ್ ಚಾರ್ಜಸ್ಸು ತೊಗೊಳ್ಳೋದಿಲ್ಲ. ಇವಾಗ ಗಾಡಿ ಪ್ರೈಸ್ ಹೇ ಏನು ಹೇಳಿರ್ತೀನಿ ಅದರಲ್ಲೂ ಪ್ರೈಸ್ ಕಡಿಮೆ ಮಾಡಿನೇ ಕೊಡ್ತೀನಿ.
ನೆಕ್ಸ್ಟ್ ಇಲ್ಲಿ ನೀವು ನೋಡ್ತಾ ಇರೋದು ಶಿಫ್ಟು. ಶಿಫ್ಟ್ ಇದು two thousand eleven model, petrol V X I ಇರೋದು, ಸಿಂಗಲ್ ಓನರ್ ಇದೆ. Forty eight thousand kilometre driven ಆಗಿದೆ ಇದು. Sorry, fifty five thousand kilometre driven ಆಗಿರೋದು ಇದು. ವಿತ್ ಶೋರೂಮ್ ಹಿಸ್ಟ್ರಿನೂ ಸಿಗುತ್ತೆ ನಿಮಗೆ. ಇಂಟೀರಿಯರಲ್ಲಿ A C, power steering, power windows, adjustable steering ಇದೆ. ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ, ಹ್ಯಾಂಡ್ ರೀಡ್ ಸಿಸ್ಟಮ್ ಇದೆ, ನೋಡ್ಬೋದು ನೀವು. ಗಾಡಿ ಫಸ್ಟ್ ಕ್ಲಾಸ್ ಆಗಿದೆ, ಸಿಂಗಲ್ ಓನರ್, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇರೋದು ಇದು. Price three lakhs twenty thousand quote ಮಾಡಿದ್ದೀವಿ, ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ. ಸಿಲ್ವರ್ ಕಲರು ನೋಡ್ಬೋದು. ಇಂಟೀರಿಯರ್ ಆಗಿರಲಿ ಔಟ್ಲುಕ್ ಆಗಲಿ ಕ್ಲಿಯ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ನಿಮಗೆ ಹಂಗೂ ಡೌಟ್ ಇದೆ ಈ ವೆಹಿಕಲ್ ಇನ್ನೂ ಕ್ಲಿಯರಾಗಿ ಬೇಕಂದಾಗ ವಾಟ್ಸಪ್ ಸ್ಕ್ರೀನ್ಶಾಟ್ ಕಳಿಸಿ. ಆ ಇಂಜನ್ಸ್ ಗಾಡಿ ಲಾಂಗಿಂದ ಬರೋರ್ಗೆ ಏನಂದರೆ ಇಂಜನ್ ಸ್ಟಾರ್ಟ್ ಮಾಡಿ ನಾನು ವೀಡಿಯೋ ಕಳಿಸ್ತೀನಿ, ಅದು ಸ್ವಲ್ಪ ನಿಮಗೆ ಯೂಸ್ ಆಗುತ್ತೆ ದೂರದಿಂದ ಬರೋರಿಗೆ. ಎಷ್ಟು ನಾವು ಫೋನಲ್ಲಿ ವೀಡಿಯೋನಲ್ಲಿ ನೋಡಿದ್ರೇನು ಡೈರೆಕ್ಟಾಗಿ ಬಂದು ಟೆಸ್ಟ್ ಡ್ರೈವ್ ತೊಗೊಂಡ್ರೇ ಅದು ಒರಿಜಿನಾಲಿಟಿ ನಿಮಗೆ ಗೊತ್ತಾಗೋದು. ನೋಡ್ತಿದ್ದೀರಲ್ಲ, two thousand eleven model Swift, petrol, single owner, fifty five thousand kilometre driven ಆಗಿದೆ. ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. Three lakhs twenty five thousand sorry three lakhs twenty thousand pricing ಇದೆ, ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ. ಎಲ್ಲ ಪ್ರೈ ಎಲ್ಲ ವೆಹಿಕಲಲ್ಲೂ ಪ್ರೈಸಿಂಗ್ ಕಡಿಮೆ ಮಾಡಿ ಕೊಡ್ತೀನಿ. ಬಿಫೋರ್ ಆಗಿ ಒಂದ್ಸಲ ಕಾಲ್ ಮಾಡಿ ನೀವು ಬರಬೇಕಾದ್ರೆ ಅಷ್ಟೇ. ಈಗ ನೀವು ನೋಡ್ತಾ ಇರೋದು Swift Dzire, two thousand nine model, single owner ಇದೆ ಇದು. ಇದು ನೈಂಟಿ ತೌಸಂಡ್ ಕಿಲೋಮೀಟರ್ ಡ್ರೈವೆನ್ ಆಗಿದೆ. ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಎಫ್ ಸಿ ಫ್ರೆಶ್ ಮಾಡಿ ಕೊಡ್ತಿರೋದು. ನೈನ್ ಮಾಡಲೆಲ್ಲ ಎಫ್ ಸಿ ಮಾಡಿಸಿ ಕೊಡ್ತಿದ್ದಾರೆ. ಇಂಟೀರಿಯರಲ್ಲಿ ನಮಗೆ A C, power steering, power windows, four power windows ಬರುತ್ತೆ. ಮ್ಯೂಸಿಕ್ ಸಿಸ್ಟಮ್ ಇದೆ. ಜನರಲ್ ಸರ್ವಿಸ್ ಮಾಡಿಸ್ಕೊಳ್ಳಬೇಕು. ಆಲ್ಮೋಸ್ಟ್ ತುಂಬ ದಿವಸದಿಂದ ನಿಂತ್ಕೊಂಡೇ ಇರ್ತವೆ ವೆಹಿಕಲ್. ನಮ್ಮ ಹತ್ರನೇ ಬಂದಿದ್ದು ten days, fifteen days, one month ಆ ಥರ ನಿಲ್ಲಿಸೇ ಇರ್ತೀವಿ ನಾವು, ಯಾವುದು ಯೂಸ್ ಮಾಡೋದಿಲ್ಲ. ತಗೊಂಡಿದ್ದ ತಕ್ಷಣ ಒಂದು ಜನರಲ್ ಸರ್ವಿಸ್ ಮಾಡಿಸ್ಕೊಂಡ್ರೆ ಬೆಟರು. ಇದ್ರದ್ದು price two lakh ninety thousand quoting price ಇದೆ, ನೆಗೋಷಿಯಬಲ್ ಆಗುತ್ತೆ. Two thousand nine model, single owner, F C insurance fresh ಮಾಡಿ ಕೊಡ್ತಿರೋದು. Price two lakh eighty five thousand price ಇದೆ, ನೆಗೋಷಿಯಬಲ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನೀವು ನೋಡ್ತಾ ಇರೋದು ಫಿಯಟ್ ಲೀನಿಯಾ. ಲೀನಿಯಾ ಇದು ಒಂದು ಇದು ಟೂ ತೌಸಂಡ್ ಲೆವೆನ್ ಮಾಡಲೇ, ಟರ್ಬೋ, ಟಿ ಝೆಡ್ ಟರ್ಬೋ ಇದೆ. ಇದರಲ್ಲಿ ಸೆಕೆಂಡ್ ಓನರ್ ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ. Thirty three thousand kilometre driven ಆಗಿದೆ. ಇಂಟೀರಿಯರಲ್ಲಿ ನಮಗೆ A C, power steering, power windows, adjustable steering ಇದೆ. ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಬರುತ್ತೆ. ಟೂ ಏರ್ ಬ್ಯಾಗ್ಸ್ ಇದೆ ಇದರಲ್ಲಿ. Air bag, A B S, mag wheel ಎಲ್ಲ ಬರುತ್ತೆ ಗಾಡಿನಲ್ಲಿ. Fully loaded, petrol turbo, Fiat Linea petrol. Price ಇದ್ರದ್ದು two lakh sixty five thousand ಇದೆ, ನೆಗೋಷಿಯಬಲ್ ಆಗುತ್ತೆ. ಕಲರ್ ನೋಡ್ಕೋಬೋದು, ಕಲರು ತುಂಬ ಡೀಸೆಂಟ್ ಕಲರ್ ಇದೆ, ತುಂಬ ಚೆನ್ನಾಗಿದೆ. ಲಕ್ಸರಿ ವೆಹಿಕಲ್ ಅಂತ ಹೇಳ್ಬೋದು. ಲೋ ಬಜೆಟಲ್ಲಿ ಲೆಂತ್ ವೆಹಿಕಲು, ಫ್ಯೂಚರ್ಸ್ ಇರೋದೇ ಸಿಗುತ್ತೆ ನಿಮಗೆ. ಫಸ್ಟ್ ಒಂದು ತೋರಿಸಿದ್ದೀನಿ, ಇದು ಸೆಕೆಂಡ್ ಒನ್ನು. ನೋಡ್ತಿದ್ದೀರಲ್ಲ ಹಿಂಗಿದೆ ಅಂತ. ಗಾಡಿ ಅಂತೂ ತುಂಬ ಚೆನ್ನಾಗಿದೆ. ಟೆಸ್ಟ್ ಡ್ರೈವ್ ಆಪ್ಷನ್ ಇದೆ, ಮೆಕ್ಯಾನಿಕ್ ಕರ್ಕೊಂಬಂದು ತೋರಿಸ್ಕೋಬೋದು ನೀವು.
ಗಾಡಿ ನೋಡ್ತಿದ್ದೀರಲ್ಲ ಹೆಂಗಿದೆ ಅಂತ. Hundred percent accident free vehicle, thirty three thousand ಓಡಿರೋದು, two sixty five negotiable ಆಗುತ್ತೆ. ಶೋರೂಮ್ ಹಿಸ್ಟ್ರಿ ಸಮೇತ ಕೊಡ್ತೀವಿ. ನೆಕ್ಸ್ಟ್ ನೀವು ನೋಡ್ತಾ ಇರೋದು Honda City automatic, two thousand twelve model, single owner, insurance running ಇದೆ. ನೈಂಟಿ ತೌಸಂಡ್ ಕಿಲೋಮೀಟರ್ ಡ್ರಿವೆನ್ ಆಗಿದೆ. Near one lakh kilometre driven ಆಗಿರೋದು. ಪ್ರೈಸ್ ಇದು four lakh thirty five thousand ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಇಂಟೀರಿಯರಲ್ಲಿ A C, power steering, power windows, adjustable steering ಇದೆ, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ. ನೆಕ್ಸ್ಟ್ ನೀವು ನೋಡ್ತಾ ಇರೋದು ಶಿಫ್ಟ್ ಶಿಫ್ಟ್ ಡೀಸೆಲ್ ಇದು two thousand eleven model, second owner. ಇದು eighty five thousand kilometre driven ಆಗಿದೆ. ಇಂಟೀರಿಯರಲ್ಲಿ ನಮಗೆ A C, power steering, power windows, adjustable steering ಇದೆ, ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ. ಪ್ರೈಸ್ ಇದ್ರದ್ದು ತ್ರೀ ಲ್ಯಾಕ್ ಫಾರ್ಟಿ ತೌಸಂಡ್ ಇದೆ, ನೆಗೋಷಿಯಬಲ್ ಆಗುತ್ತೆ. ಶಿಫ್ಟಲ್ಲಿ ಟೂ ಇದೆ ಅಂತ ಹೇಳಿದ್ನಲ್ಲ ಡೀಸೆಲಲ್ಲಿ, ಇದು ಲೆವೆನ್ ಮಾಡಲ್. ಫಸ್ಟ್ ನೀವು ನೋಡಿದ್ದು ಲೆವೆನ್ ಮಾಡಲ್ ಒಂದು, ಟೆನ್ ಮಾಡಲ್ ಒಂದು, ಎರಡಿದೆ. ಪ್ರೈಸ್ ಇದು ತ್ರೀ ಫಾರ್ಟಿ ಇದೆ, ನೆಗೋಷಿಯಬಲ್ ಆಗುತ್ತೆ. ನೀವು ನೋಡ್ತಿದ್ರೆ ಯಾವುದು ಫೋರ್ ಲ್ಯಾಕ್ ಮೇಲೆ ದಾಟಿಲ್ಲ ವೆಹಿಕಲ್, ಒಂದೇನೋ ತೋ ಜಾಸ್ತಿ ಇರೋದು. ಎಲ್ಲ ಲೋ ಬಜೆಟ್ ವೆಹಿಕಲ್ಸೇ, ಸಿಂಗಲ್ ಓನರ್ಗಳು, ಕಡಿಮೆ ಓಡಿರೋ ಸಿಗ್ತಾ ಇದೆ. ಡಿಕ್ಕಿ ಸ್ಪೇಸ್ ನೋಡ್ಕೋಬೋದು ನೀವು, ಸ್ಟೆಫ್ನಿ ಎಲ್ಲ ಇದೆ. Two thousand eleven model Swift V D I diesel, second owner, eighty five thousand kilometre driven ಆಗಿದೆ. Price three lakh forty thousand quoting price ಇದೆ, ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ. ನೋಡ್ಬೋದು ಗಾಡಿ ಹೆಂಗಿದೆ ಅಂತ. ಆಲ್ಮೋಸ್ಟ್ ಆಫೀಸಲ್ಲಿ ಸ್ಟಾಕ್ ಎಲ್ಲ ಕ್ಲಿಯರ್ ಆಗ್ತಾ ಇದೆ. ಇಯರ್ ಎಂಡು ಕ್ಲಿಯರೆನ್ಸ್ ಸೇಲ್ ಅಂತಾನೆ ಹೇಳ್ಬೋದು ಇದು. ಈಗ ಬಂದು ತಗೊಳ್ಳೋರ್ಗೆ ಎಲ್ಲರಿಗೂ ಚಾನ್ಸಲ್ಲಿ ಸಿಗುತ್ತೆ. ಯಾಕಂದರೆ ಓಲ್ಡ್ ಸ್ಟಾಕ್ ಹೋದರೆ ನ್ಯೂ ಬರುತ್ತಲ್ಲ, ಅದರಲ್ಲಿ ಪ್ರೈಸಸ್ ಅಂತೂ ಕಾಂಪ್ರಮೈಸ್ ಆಗೇ ಆಗ್ತೀವಿ. ಈಗ ನೋಡ್ತಾ ಇದ್ದೀರಲ್ಲ, ಇದು Swift sorry Zen Estilo two thousand ten model, second owner ಇದೆ. Seventy thousand kilometre seventy change kilometre driven ಆಗಿದೆ. ಇಂಟೀರಿಯರಲ್ಲಿ ನಮಗೆ A C, power steering, power windows ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ, ಆ್ಯಂಡ್ರಾಯ್ಡ್ ಸಿಸ್ಟಮ್ ಹಾಕ್ಸ್ಕೊಂಡಿರೋದು. ಟು ಫ್ರಂಟ್ ಮಾತ್ರ ಪವರ್ ವಿಂಡೋಸ್ ಬರುತ್ತೆ, ಬ್ಯಾಕ್ ಸೈಡ್ ನಿಮಗೆ ಮ್ಯಾನ್ಯುವಲ್ ಇರೋದು. ಇದ್ರದ್ದು price two lakhs ten thousand quote ಮಾಡ್ತಾ ಇದ್ದೀವಿ, ನೆಗೋಷಿಯಬಲ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಟೈರ್ ಕಂಡೀಷನ್ ಎಲ್ಲ ಒಳ್ಳೆ ಲೋ ಮೇಂಟೆನೆನ್ಸ್ ವೆಹಿಕಲು, ಲೋ ಬಜೆಟಲ್ಲೇ ನೋಡೋರಿಗೆ ಇದು ಒಳ್ಳೇದಂತಾನೆ ಹೇಳ್ತೀನಿ ನಾನು. ಇಂಟ್ರೆಸ್ಟೆಡ್ ಇರೋರು ಡೈರೆಕ್ಟಾಗಿ ಬಂದು ಚೆಕ್ ಮಾಡ್ಕೋಬೋದು, ಇಲ್ಲ ಸ್ಕ್ರೀನ್ಶಾಟ್ ತೊಗೊಂಡು ನನಗೆ ವಾಟ್ಸಪ್ ಮಾಡಿ, ಆ ಕಾರ್ದು ಫೋಟೋಸು, ಡೀಟೇಲ್ಸು, ಇಂಜನ್ ಫೋಟೋಸ್ ಎಲ್ಲನೂ ಕಳಿಸ್ಕೊಡ್ತೀನಿ ನಾನು. ಇನ್ನು ಈ ವಿಡಿಯೋನಲ್ಲಿ ಒಂದೇ ಒಂದು ವೆಹಿಕಲ್ ಲಾಸ್ಟದು ತೋರಿಸ್ತೀನಿ. ಇನ್ನೂ ಯಾವುದಾದ್ರೂ ಇದರಲ್ಲಿ ಮಿಸ್ ಆಗಿರೋದು ಕ್ಯಾಟ್ಲಾಗಲ್ಲೇ ನೀವು ನೋಡ್ಕೋಬೋದು. ಇದು Hyundai Getz Getz two thousand nine model, Prime G limited edition ಅಂತ ಹೇಳ್ಬೋದು. ಇದರಲ್ಲಿ A B S, air bag ಎಲ್ಲ ಇದೆ. Two thousand nine model, second owner, insurance running ಇದೆ. ಎಫ್ ಸಿ ಫ್ರೆಶ್ ಮಾಡಿ ಕೊಡ್ತಿದ್ದಾರೆ.
Sixty eight thousand kilometer driven ಆಗಿದೆ. ಇಂಟೀರಿಯರಲ್ಲಿ A C, power steering, power windows, adjustable steering ಇದೆ, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ. ಪ್ರೈಸ್ ಇದ್ರದ್ದು same two lakhs ten thousand quoting price ಇದೆ, ನೆಗೋಷಿಯಬಲ್ ಆಗುತ್ತೆ. ಈ ಇಷ್ಟು ವೆಹಿಕಲಲ್ಲಿ ಯಾವುದು ನಿಮ್ಗೆ ಇಂಟ್ರೆಸ್ಟೆಡ್ ಇದೆ, ಎಂಕ್ವೈರಿ ಬೇಕಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆಯಲ್ಲ, ಆ ನಂಬರ್ಗೆ ಕಾಲ್ ಮಾಡ್ಕೊಂಬರ್ಬೋದು, ಇಲ್ಲ ವಾಟ್ಸಪ್ ಮಾಡಿ, ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡೇನೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ಯಾವುದೇ ಒಂದು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ಇಲ್ಲಿ ಗಂಟ ನೋಡಿರೋರ್ಗೆಲ್ಲರಿಗೂ ತುಂಬ thanks.